ಫ್ರೆಂಡ್ಸ್, ಎಲ್ಲರಿಗೂ Coastal Traders ಸ್ವಾಗತ. ಇವತ್ತಿನ ಡೇ ಹೇಗಿತ್ತು ಅಂತ ನೋಡೋಣ. ಹಾಗೆ ನಾಳೆ ಹೇಗಿರುತ್ತೆ ಅನ್ನೋದನ್ನು ನಿಮಗೆ ಅನಾಲಿಸಿಸ್ ಮಾಡೋಣ. ಸೊ ನಾಳೆ ನಾಗರ ಪಂಚಮಿ ಇರೋದ್ರಿಂದಾಗಿ ನಾಳೆ ನಾನು ಡ್ಯೂಟಿನಲ್ಲಿ ಇಲ್ಲ, ಹಾಗಾಗಿ ನಾನು ಇವತ್ತೇ ನಿಮ್ಗೆ ಅದನ್ನೆಲ್ಲ ಹೇಳಿ ಹೋಗುವ ಅಂತ. ಓಕೆನಾ? ಬೆಳಿಗ್ಗೆ ನೋಡಿ ಮಾರ್ಕೆಟು ಒಳ್ಳೆ ರೀತಿಯಲ್ಲಿ ಫಾಲ್ ಆಯ್ತು. ಒಂದ್ಸಲಿ ಹೋಗಿ ರೀಟೆಸ್ಟ್ ಮಾಡ್ಕೊಂಡು ಬಂದಂತಹ ಮಾರ್ಕೆಟ್ ಇವತ್ತು ಒಳ್ಳೆ ರೀತಿಯಲ್ಲಿ ಫಾಲ್ ಆಗಿದೆ. ಫಾಲ್ ಆಗಿದ್ದು ಸೀದಾ ಕೆಳಗಡೆ ಡೌನ್ ವರೆಗೂ ಬರ್ತಾ ಇದೆ. ಓಕೆನಾ? ಸೊ ನಾವು ಬೆಳಿಗ್ಗೆ ಸಿ ನಲ್ಲಿ ದುಡ್ಡು ಮಾಡಿದ್ವಿ, ಮಧ್ಯಾಹ್ನ ಮೇಲೆ ಪಿ ನಲ್ಲಿ ದುಡ್ಡು ಮಾಡಿದ್ವಿ, ಎರಡೂ ರೀತಿಯಲ್ಲೂ ದುಡ್ಡು ಮಾಡಿದ್ವಿ. ಟೋಟಲಿ ಇವತ್ತು ಕ್ಯಾಪಿಟಲ್ ಡಬಲ್ ಅಂದ್ರೆ 76ಕ್ಕೆ ತಗೊಂಡಂತಹ trade 153ಕ್ಕೆ ಬಿಟ್ಟಿದ್ವಿ. ನೋಡಿ, 76, 76, 77 ತಗೊಂಡಿದ್ದು 153ಕ್ಕೆ ಎಕ್ಸಿಟ್, ಅಂದ್ರೆ ಆಲ್ಮೋಸ್ಟ್ ಕ್ಯಾಪಿಟಲ್ ಡಬಲ್. ಓಕೆನಾ? ಸುಮಾರು ಜನ ಮಾಡಿದ್ದಾರೆ, ಒಬ್ರಿಬ್ರಲ್ಲ. ಸೊ ತುಂಬಾ ಜನ ತುಂಬಾ ರೀತಿಯಲ್ಲಿ trade ಗಳನ್ನ ಮಾಡಿದ್ದಾರೆ. ಈಗ ಬೆಳಿಗ್ಗೆ ನೋಡಿ ಸಿ ನಲ್ಲಿ ಮಾಡಿದ್ದು, ಸಿ ನಲ್ಲಿ ಮಾಡ್ಬೇಕಾದ್ರೆ ನೋಡಿ 130 ಇಂದ 150 ವರೆಗೆ ಎರಡು ಲಾಟ್ ಅಲ್ಲಿ ಮಾಡಿದ್ದಾರೆ. ಅದೇ ತರ ಬೆಳಿಗ್ಗೆ ನೋಡಿ ದೊಡ್ಡ ಲಾಟ್ ಅಲ್ಲಿ ಮಾಡಿದ್ದಾರೆ 130 ಇಂದ 150 ವರೆಗೆ 33,000. ಸೊ ಈ ರೀತಿ ಒಳ್ಳೆ ರೀತಿಯ ಟ್ರೇಡ್ಸ್ ಗಳೆಲ್ಲ ನಡೀತಾ ಉಂಟು. ಸೊ ಇದನ್ನ ನಾವು ಒಬ್ರಿಗೆ ಅಲ್ಲ, ಯಾರೆಲ್ಲ ನಮ್ಮ ಪೇಯ್ಡ್ ಟಿಪ್ಸ್ ಪ್ರೊವೈಡಿಂಗ್ ಇದಾರೋ ಅವ್ರಿಗೂ ನಾವು ಕಳ್ಸಿದ್ವಿ, ಅವರು ಸಹ trade ಮಾಡಿದ್ದಾರೆ. ಓಕೆನಾ? ಒಳ್ಳೆ ರೀತಿಯ trade ಮತ್ತೆ ಲೈವ್ ಅಲ್ಲೇ ಇದ್ವಿ. ಸೊ that live ಅಲ್ಲಿ ಸ್ಟೂಡೆಂಟ್ಸ್ ಗಳಿಗೆ ತುಂಬಾ ಬೆನಿಫಿಷಿಯರ್ ಆಗಿ ಆಗಿತ್ತು. ನೋಡಿ, ಈ ಮಾರ್ಕೆಟ್ ಈ ರ್ಯಾಲಿ ಹೊರಟಿದ್ದು ನೋಡಿ, ಇಲ್ಲಿಂದ ಹೊರಟಿದೆ, ಇಲ್ಲಿಂದ ಹೊರಟಿದೆ, ಇಲ್ಲಿವರೆಗೆ ರೀಚ್ ಆಗಿದೆ, ಕರೆಕ್ಟ್ ಅಲ್ವಾ? ಸೊ ಈ ರೀಚ್ ಆಗೋ ಟೈಮ್ ವರೆಗೆ ಇಲ್ಲಿಂದ ಲೋ ನೋಡಿ 74 ರುಪೀಸ್. ನಾವು ಬೈ ಮಾಡಿದ ಎಷ್ಟಕ್ಕೆ? 75ಗೆ. ಅಂದ್ರೆ ಎಕ್ಸಾಕ್ಟ್ ಪಾಯಿಂಟ್ ಅಲ್ಲಿ ಬೈ ಅಂಡ್ ಸೆಲ್ ನೋಡಿ 159, ಕರೆಕ್ಟಾ? ಕ್ಲೋಸಿಂಗ್ ಬಂದು 148, ಅಂದ್ರೆ ಇದೇ ಜಾಗದಲ್ಲಿ exit, exactly buy exactly sell. ಇಷ್ಟು ರ್ಯಾಲಿಯನ್ನ ಕ್ಲೀನ್ ಆಗಿ ಕ್ಯಾಪ್ಚರ್ ಮಾಡಿದೀವಿ. ಎಷ್ಟು? 1 2 3 4 5 ಕ್ಯಾಂಡಲ್, ಅಂದ್ರೆ ಒಂದು ಕಾಲು ಗಂಟೆ, ಒಂದು ಕಾಲು ಗಂಟೆ ಒಂದು trade ಅಲ್ಲಿ ಇದ್ದು ನಮ್ಮ ಕ್ಯಾಪಿಟಲ್ ಡಬಲ್ ಆಗಿದೆ. 75 ಇಂದ ಹಿಡಿದು 150 ವರೆಗೆ ಕ್ಯಾಪಿಟಲ್ ಡಬಲ್. ಓಕೆನಾ? ಸೊ ಇದು ಹೇಗ್ ಸಾಧ್ಯ? ಕರೆಕ್ಟ್ ಆಗಿರೋ ಜಾಗದಲ್ಲಿ ಎಂಟ್ರಿ ತಗೊಂಡ್ರೆ ಸ್ಟಾಪ್ ಲಾಸ್ ಎಲ್ಲ ಏನು ಹಿಟ್ ಆಗೋದಿಲ್ಲ. ಬೆಳಿಗ್ಗೆ ಅದೇ ತರನೇ trade ನಾವು ಈಗ ಬೆಳಿಗ್ಗೆ ನೋಡಿದಾಗ ನೋಡಿ, ಎಕ್ಸಿಟ್ ಮಾಡಿದ್ದು ಪಾಯಿಂಟ್ ನೋಡಿ 158. ಸೊ ಮಾರ್ಕೆಟ್ ಏನಾಯ್ತು, 130 ಹತ್ರ ನಾವು ಎಂಟ್ರಿ ತಗೊಂಡಿದ್ದೀವಿ. 130 ಹತ್ರ ಎಂಟ್ರಿ ತಗೊಂಡಿದ್ದು ಎಕ್ಸಾಕ್ಟ್ಲಿ ಈ trade ಅನ್ನ ಎಕ್ಸಿಟ್ ಮಾಡಿದ್ವಿ 20 ಪಾಯಿಂಟ್ಗೆ. ಈಗ ಫಾಲು ಸಹ ಒಳ್ಳೆ ರೀತಿಯಲ್ಲಿ ಮಾರ್ಕೆಟ್ ಅಲ್ಲಿ ಆಗ್ತಾ ಇದೆ. ಸೊ ಸೆಲ್ಲರ್ ಪಾಯಿಂಟ್ ಆಫ್ ವ್ಯೂಗೂ ಒಳ್ಳೆ ರೀತಿಯ ಟ್ರೇಡ್ಸ್ಗಳು ಸಿಕ್ಕಿದೆ ಇವತ್ತು. ಸೊ ಇದು ಮಾರ್ಕೆಟ್ ಅಲ್ಲಿ ಸ್ಟಡಿ ಮಾಡಿದ್ರೆ ಬರುವಂತ ವಿಚಾರ. ಸ್ವಲ್ಪ ಸ್ಟಡಿ ಮಾಡಿ ಅಂಡರ್ಸ್ಟ್ಯಾಂಡ್ ಮಾಡ್ಕೊಳ್ಳಿ, ನಿಮಗೆ ಕ್ಲೀನ್ ಆಗಿ ಅರ್ಥ ಆಗಕ್ಕೆ ಶುರು ಆಗುತ್ತೆ. ಈಗ ನೋಡಿ ಮಾರ್ಕೆಟ್ ಏನಾಯ್ತು, ಸ್ಲೋಲಿ ಕೆಳಗೆ ಬರಕ್ ಶುರು ಆದಂತಹ ಮಾರ್ಕೆಟ್ 24,832ರಿಂದ ಈಗ 24,600ವರೆಗೆ ಹತ್ತತ್ರ ಬಂದಿದೆ. ಸೊ ಈಗ ಇನ್ನೂ ಕ್ಲೋಸಿಂಗ್ ಆಗಿಲ್ಲ, 2:30 ಆಗೋದಷ್ಟೇ. ನಾನು ಸ್ವಲ್ಪ ಅರ್ಜೆಂಟ್ ಇರೋದ್ರಿಂದಾಗಿ ಬೇಗ ವಿಡಿಯೋ ಮಾಡ್ತಾ ಇದ್ದೀನಿ.
ಈಗ ಎಲ್ಲಿ ಕ್ಲೋಸ್ ಆಗುತ್ತೆ ಅನ್ನೋದಕ್ಕಿಂತ ನೋಡಿದಾಗ 24,500 ಸೈಕಾಲಜಿಕಲ್ ಲೆವೆಲ್ ಹತ್ರ ಮಾರ್ಕೆಟ್ ಇದೆ. ಸೊ ಈಗ ಇದನ್ನೇನಾದ್ರೂ ಬ್ರೇಕ್ ಆದ್ರೆ ನೆಕ್ಸ್ಟ್ ಅದು 370 ವರೆಗೂ ಡೌನ್ ಹೋಗುವಂತ ಚಾನ್ಸಸ್ ಇದೆ. 370 ಅನ್ನೋದು ತುಂಬಾ ಇಂಪಾರ್ಟೆಂಟ್ ಆಗಿದೆ. ಯಾಕೆ ಇಂಪಾರ್ಟೆಂಟ್ ಆಗಿದೆ ಅಂದ್ರೆ ಅಲ್ಲೊಂದು ದೊಡ್ಡ ಗ್ಯಾಪ್ ಇದೆ. ಈ ಗ್ಯಾಪ್ ಅನ್ನ ಫಿಲ್ ಮಾಡಕ್ಕೆ ಮಾರ್ಕೆಟ್ ಯಾವಾಗ ಬೇಕಾದ್ರೂ ಬರ್ಬೋದು ಅಂತ ನಾವು ಕಾಯ್ತಾನೆ ಇದೀವಿ. ಯಾಕೆಂದ್ರೆ ನೋಡಿ, ಮಾರ್ಕೆಟ್ ಈ ಡೇಟ್ ಇಂದ ಯಾವುದು May 9 market ಇಲ್ಲಿತ್ತು, ಸಡನ್ ಆಗಿ next day market gap open ಆಗಿ ಮೇಲೋಗಿದೆ, ಆಯ್ತಾ? ಈ ಝೋನ್ ಏನಾದ್ರೂ ಮಾರ್ಕೆಟ್ ಬ್ರೇಕ್ ಆಯ್ತಂತಾದ್ರೆ ಈ ಝೋನ್ ವರೆಗೂ ಮಾರ್ಕೆಟ್ ಫಾಲ್ ಆಗೋದಂತೂ ಗ್ಯಾರಂಟಿ. ಯಾಕೆಂದ್ರೆ ರೀಟೆಸ್ಟ್ ಮಾಡಿಯೇ ಹೋಗ್ಬೇಕು ಮಾರ್ಕೆಟ್ ಅಲ್ಲಿ. ಹಾಗಾಗಿ ಇದು ಒಳ್ಳೆ ರೀತಿಯ ಫಾಲ್ ಬರುತ್ತೆ, ಆಯ್ತಾ? ಸೊ ನಾವು ಅದನ್ನ ಎಕ್ಸ್ಪೆಕ್ಟ್ ಮಾಡಿದ್ರೆ ಏನಂದ್ರೆ ಲಾಸ್ಟ್ ಹೋಪ್ ಅಂತ ಈ ಒಂದು ಝೋನ್ ಇಟ್ಕೊಂಡಿದೀವಿ. ನಿಮ್ಗೆ ನೆನಪಿದ್ರೆ ಅವತ್ತು ನೋಡ್ಬೋದು, ಮೇದು ವಿಡಿಯೋ ತೆಗೆದು ನೋಡಿ, ಅದ್ರಲ್ಲಿ ಹೇಳಿದ್ವಿ ಡೋಜಿ ಕ್ಯಾಂಡಲ್ ತುಂಬಾ ಸ್ಟ್ರಾಂಗ್ ಇದೆ ಅಂತ. ಆ ಡೋಜಿ ಕ್ಯಾಂಡಲ್ ಹತ್ರನೇ ಈಗ ಮಾರ್ಕೆಟು ಇದೆ. ಈ ಡೋಜಿ ಕ್ಯಾಂಡಲ್ ಅನ್ನ ಮತ್ತೇನಾದ್ರೂ ಬ್ರೇಕ್ ಆದ್ರೆ ಇಲ್ಲಿವರೆಗೆ ಬಂದು ನಮ್ಮ ಪೆಂಡಿಂಗ್ ಇರುವಂತ ಕೆಲಸವನ್ನು ಮುಗಿಸಿ ಹೋಗ್ಬೋದು ಈ ವೀಕ್. ಅಂಡ್ ಈಗ ಮಂತ್ ಎಕ್ಸ್ಪೈರಿನೂ ಇರೋದ್ರಿಂದ ಬರಬೋ ಚಾನ್ಸಸ್ಗಳು ತುಂಬಾ ಇದೆ. ಮಾರ್ಕೆಟ್ ಡೌನ್ ಫಾಲ್ ಅಲ್ಲೇ ಇದೆ. ಅಪ್ ಫಾಲ್ಗೆ ಸದ್ಯಕ್ಕೆ ಬರುವಂತಹ ಸೂಚನೆ ಇಲ್ಲ. 900 ದಾಟಿದ್ರೆ, 24,900 ದಾಟಿದ್ರೆ ಮಾತ್ರ ಈ ಒಂದು ಚಿಕ್ಕ ಗ್ಯಾಪ್ ಅನ್ನ ಫಿಲ್ ಮಾಡ್ಲಿಕ್ಕೆ ಬರ್ಬೋದು. ಈ ಗ್ಯಾಪ್ ಫಿಲ್ ಆದ ನಂತರ ಮತ್ತೆ ತಿರ್ಗಾ ಮಾರ್ಕೆಟ್ ಒಂದು ಸ್ವಲ್ಪ ಸೈಡ್ ವೇಸ್ ಅಲ್ಲಿ ಇದ್ದೇ ಡೌನ್ ಅಥವಾ ಅಪ್ ಅನ್ನ ಮೂವ್ಮೆಂಟ್ ಮಾಡ್ಬೇಕು, ಕರೆಕ್ಟಾ? ಸೊ ಈಗ ನೋಡಿ, ಮಾರ್ಕೆಟ್ ಈಗ ತಿರ್ಗಾ ಇಲ್ಲಿಂದ ಡೌನ್ ಬಂದಿದ್ದು ರಿವರ್ಸಲ್ ಆಗುವ ಸೈನ್ ತೋರಿಸ್ತಾ ಇದೆ, ಬಟ್ ಇನ್ನೂ ಮೂಮೆಂಟಮ್ ಇಲ್ಲ. ನೀವು ಅದನ್ನ ಸಿ ಚಾರ್ಟ್ ಅಲ್ಲಿ ನೋಡ್ಬೋದು. ಸಿ ಚಾರ್ಟ್ ಅಲ್ಲೂ ನೋಡಿ, ಏನು ಮೂಮೆಂಟಮ್ ಕಾಣ್ತಾ ಇಲ್ಲ. ಸೊ ಮೂಮೆಂಟಮ್ ಬಂದ್ರೆ ಒಂದು ರಿಟರ್ನ್ ಒಂದ್ಸಲಿ ಮೇಲೆವರೆಗೆ ಬಂದು ಇಲ್ಲಿಂದ ಫಾಲ್ ಆದಂತಹ ಮಾರ್ಕೆಟ್ ಎಗೇನ್ ಒಂದ್ಸಲಿ 90 ಟಚ್ ಮಾಡಿ ಮತ್ತೆ ಫಾಲ್ ಆಗಬಹುದು. ಸೊ ಇದು ಮಾರ್ಕೆಟಿನ ಕಂಡೀಷನ್ ಇದೆ. ನಾಳೆಗೆ ಬೇಕಾಗುವ ಲೈನ್ಸ್ ಗಳನ್ನ ನಿಮಗೆ ಟೆಲಿಗ್ರಾಮ್ ಅಲ್ಲಿ ಕಳಿಸಿದೀವಿ. ಸೊ that Telegram channel ಅನ್ನ ನೀವು ಜಾಯಿನ್ ಆಗಿ, ಸೊ that ನಿಮಗೆ ಅಲ್ಲಿ ಲೈನ್ಸ್ಗಳು ಸಿಗುತ್ತೆ. ಈ ಲೈನ್ಸ್ಗಳು ಸಹ ಚೆನ್ನಾಗಿ ವರ್ಕ್ ಆಗ್ತಾ ಇದೆ. ತುಂಬಾ ಜನ ಕಮೆಂಟ್ ಅಲ್ಲಿ ತಿಳಿಸ್ತಿದ್ದೀರಿ, ಯಾಕೆಂದ್ರೆ ನಿಮ್ ಲೈನ್ಸ್ ಕೊಡೋದ್ರಿಂದಾಗಿ ನಾವು ಡೈಲಿ ಒಳ್ಳೆ ರೀತಿ ಅರ್ನಿಂಗ್ಸ್ ಮಾಡ್ತಾ ಇದ್ದೀರಿ ಅಂತ. ಸೊ ಅದು ನಂಗೆ ತುಂಬಾ ಖುಷಿ ಆಗುತ್ತೆ. ಯಾಕೆಂದ್ರೆ ಫ್ರೀಯಾಗಿ ನಾವು ಕೊಡುವಂತಹ ವಿಚಾರದಿಂದ ನಾಲ್ಕು ಜನಕ್ಕೆ ಉಪಕಾರ ಆದ್ರೆ ಅದು ನಮ್ಗೆ ತುಂಬಾ ಖುಷಿ ಕೊಡುವಂತಹ ವಿಚಾರ. ಸೊ ಯಾರೆಲ್ಲ ಅರ್ನಿಂಗ್ ಮಾಡ್ತಾ ಇದ್ದಾರೋ ಅವರೆಲ್ಲರೂ ಕಂಗ್ರ್ಯಾಚುಲೇಷನ್. ನೀವೊಂದು ಕಮೆಂಟ್ ಅಲ್ಲಿ ತಿಳಿಸಿ, ಎಸ್ ನಾವು ಅದನ್ನ ನಿಮ್ಮ ಲೈನ್ಸ್ ಪ್ರಕಾರದಲ್ಲೇ ನಾವು ನೋಡಿ trade ಮಾಡಿ ಅರ್ನ್ ಮಾಡ್ತಾ ಇದ್ದೀವಿ ಅಂತ. ಸೊ that ಬಾಕಿ ಬರೋರ್ಗೊಂದು ಕಾನ್ಫಿಡೆಂಟ್ ಕ್ರಿಯೇಟ್ ಆಗುತ್ತೆ, ಓಕೆ ಈ ಲೈನ್ಸ್ ಅನ್ನ ನಂಬಿ trade ಮಾಡಬಹುದು ಅಂತ. ಈಗ ನಿಮ್ಗೆ ಈ ಲೈನ್ಸ್ ವರ್ಕ್ ಆಗ್ತಿಲ್ಲ ಅಂದ್ರೆ ಅದನ್ನು ಬರೀರಿ, ನಿಮ್ಮ ಝೋನ್ಸ್ಗಳು ಯಾವ್ದು ವರ್ಕ್ ಆಗ್ತಿಲ್ಲ, ಹಾಗಾಗಿ ಇದ್ರಲ್ಲಿ ಯಾವುದೇ ರೀತಿಯ ಟ್ರೇಡ್ಸ್ಗಳು ನಮಗ್ ಸಿಗ್ತಾ ಇಲ್ಲ ಅಂತ. ಆದ್ರೆ ಸತ್ಯ ಬರೀರಿ, ಕರೆಕ್ಟ್ ಆಗಿ ವರ್ಕ್ ಆಗ್ತಿದ್ರೆ ವರ್ಕ್ ಆಗುತ್ತೆ ಅಂತ ಬರೀರಿ, ಇಲ್ಲ ಅಂದ್ರೆ ಇಲ್ಲ ಅಂತ ಬರೀರಿ, ಓಕೆನಾ? ಸುಮ್ನೆ ಬರಿಬೇಕಂತೇಳಿ ಬರೆಯಕ್ ಹೋಗ್ಬೇಡಿ, ಯಾಕೆಂದ್ರೆ ವರ್ಕ್ ಆಗ್ತಿರೋದಕ್ಕೆ ಪ್ರೂಫ್ ಇದೆ, ಸರಿಯಾ?
ಸೊ ಅದನ್ನು ನೋಡಿ ಮಾಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ಕಂಪ್ಲೀಟ್ ಮಾಡ್ತೀನಿ. ಎಲ್ಲರಿಗೂ ನಾಗರ ಪಂಚಮಿಯ ಶುಭಾಶಯಗಳು. ಸೊ ಮತ್ತೆ ನಿಮ್ಮನ್ನೆಲ್ಲ ಬುಧವಾರ ಭೇಟಿ ಆಗ್ತೀನಿ. Thank you, thank you very much.